ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಬ್ಲೌಸ್ ಕಟಿಂಗ್. ಸೊ ಬ್ಲೌಸ್ ಕಟಿಂಗ್ ಅಲ್ಲಿ ಏನಪ್ಪ ಡಿಫ್ರೆಂಟ್ ಅಂದ್ರೆ ಹೆವಿ ಚೆಸ್ಟ್ ಬ್ಲೌಸ್ ಕಟಿಂಗ್, ಹಾಗೆ ಚೆಸ್ಟ್ ಬಂದು ಹೆವಿ ಇದೆ. ಸೊ ಇಂಥವ್ರು ಅಂದ್ರೆ ಹೈಟ್ ಬಂದು ಕಡಿಮೆ ಇದೆ, ಚೆಸ್ಟ್ ಬಂದು ಹೆವಿ ಇದೆ. ಸೊ ಇಂಥವ್ರಿಗೆ ನಾವು ಹೇಗೆ ಬ್ಲೌಸ್ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದು ಇವತ್ತಿನ ಕಟಿಂಗ್ ಡೀಟೇಲ್ಸ್. ಸೊ ಇವರೊಂದು ಬ್ಲೌಸ್ ತಂದಿರು ನನಗೆ ಮೆಷರ್ಮೆಂಟ್ ತಗೊಂಡ್ ಮಾಡ್ಕೊಡಿ ಅಂತ. ಬಟ್ ಅವ್ರ ಸೈಜ್ಗೆ ಆ ಬ್ಲೌಸ್ ಲೆಂತ್ ಆಗಲಿ ಆ ಬ್ಲೌಸ್ ಫಿಟ್ಟಿಂಗ್ ಆಗಲಿ ಯಾವುದು ಸೂಟ್ ಆಗಲ್ಲ. ಯಾಕಂದ್ರೆ ಅವ್ರು ಆ ಬ್ಲೌಸ್ ಅಲ್ಲಿ ತುಂಬಾನೇ ಪ್ರಾಬ್ಲಮ್ ಹೇಳಿದ್ರು ನನಗೆ. ಆ ಪ್ರಾಬ್ಲಮ್ ಇದೆ, ಶೋಲ್ಡರ್ ಡ್ರಾಪ್ ಆಗುತ್ತೆ, ಫ್ರಂಟ್ ಅಲ್ಲಿ ಎತ್ಕೊಳ್ಳುತ್ತೆ, ಸೊ ಈ ತರ ಎಲ್ಲ ಪ್ರಾಬ್ಲಮ್ ಹೇಳಿದ್ರು. ಸೊ ಹಂಗಾಗಿ ಆ ಬ್ಲೌಸ್ ರಿಟರ್ನ್ ಕೊಟ್ಟು ನಾನು ಬಾಡಿ ಮೆಷರ್ಮೆಂಟ್ ತಗೊಂಡಿದ್ದೀನಿ. ಸೊ ಅವ್ರ ಬಾಡಿ ಮೆಷರ್ಮೆಂಟ್ ಪ್ರಕಾರ ಹೈಟ್ ಕಡಿಮೆ ಇದ್ದಾರೆ. ಸೊ ಇದನ್ನ ನೋಟ್ ಮಾಡ್ಕೊಳ್ಳಿ ಪಾಯಿಂಟ್ ನ. ಹೈಟ್ ತುಂಬಾ ಕಡಿಮೆ ಇದ್ದಾರೆ, ಆದ್ರೂ ನಾನು ಇವ್ರಿಗೆ ಲೆಂತ್ ಇಡ್ತಾ ಇದ್ದೀನಿ ಬ್ಲೌಸು. ಯಾವ ರೀತಿ ನಾನು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ತೀನಿ ಅನ್ನೋದು ಇವತ್ತಿನ ಟಾಪಿಕ್. ಸೊ ಬನ್ನಿ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಹೊಸದಾಗಿ ಯಾರಾದ್ರೂ ಎಂಟ್ರಿ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಹಾಗೆ ಇನ್ನೊಂದು ವಿಷಯ, ಏಪ್ರಿಲ್ 17ನೇ ತಾರೀಕಿಂದ second batch basic online class, tailoring basic online ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ ಏಪ್ರಿಲ್ 17ನೇ ತಾರೀಕಿಂದ. ಫಸ್ಟ್ ಬ್ಯಾಚ್ ಆಲ್ರೆಡಿ ರನ್ ಆಗ್ತಾ ಇದೆ. ಸೊ ಸೆಕೆಂಡ್ ಬ್ಯಾಚ್ ಏಪ್ರಿಲ್ 17ನೇ ತಾರೀಕಿಂದ ಶುರುವಾಗುತ್ತೆ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿದೆಯಲ್ಲ ಆ ನಂಬರ್ಗೆ ಮೆಸೇಜ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು, ಹಾಗೆ ಡೀಟೇಲ್ಸ್ ಸಿಗುತ್ತೆ ನಿಮಗೆ ಆನ್ಲೈನ್ ಕ್ಲಾಸ್ ಬಗ್ಗೆ. ಸೊ ಬನ್ನಿ ನಮ್ಮ ಟಾಪಿಕ್ ಶುರು ಮಾಡೋಣ. ನೋಡಿ, ಇದು ಬಂದು ಮೇನ್ ಫ್ಯಾಬ್ರಿಕ್ಕು. ಸೊ ಇದನ್ನ ಫಸ್ಟ್ ಸೈಡಲ್ಲಿ ಇಡ್ತೀನಿ. ಫಸ್ಟ್ ನಾನು ಲೈನಿಂಗ್ ಮೇಲೆ ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಇವ್ರದ್ದು ಚೆಸ್ಟ್ ರೌಂಡ್ ಬಂದು, ಫಸ್ಟ್ ಚೆಸ್ಟ್ ರೌಂಡ್ ಬಂದು 43 ಇಂಚು, 43 ಇಂಚು. ಬಸ್ಟ್ ರೌಂಡ್ ಬಂದು 44.5 ಇಂಚು. ಸೊ 43 ಇಂಚು ಚೆಸ್ಟ್ ರೌಂಡು. ಸೊ 43 ಇಂಚ್ನ 4ರಿಂದ ಡಿವೈಡೆಡ್ ಬೈ ಮಾಡಬೇಕು. ಸೊ 10.75 ಇಂಚ್ ಬರುತ್ತೆ. 43 ಇಂಚ್ನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 10.75 ಇಂಚ್ ಬರುತ್ತೆ. ಸೊ ಈ 10.75 ಇಂಚ್ಗೆ ಪ್ಲಸ್ 3 ಇಂಚ್ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಅವಾಗ ನಮಗೆ 13.75 ಇಂಚ್ ಆಗುತ್ತೆ. ಸೊ ನೋಡಿ, ಈ ರೀತಿ ನಾನು ಫೋಲ್ಡೆಡ್ ಎಲ್ಲ ಹಾಕೊಂಡಿದ್ದೀನಿ. 13.75 ಇಂಚ್ಗೆ ನಾನು ಫೋಲ್ಡೆಡ್ ಅಲ್ಲಿ ತಗೊಳ್ತೀನಿ. ಸೊ ಹೇಗೆ ತಗೊಂಡೆ 13.75 ಇಂಚು ಅನ್ನೋದು ನಿಮ್ಗೆ ಗೊತ್ತಾಯ್ತು ಅನ್ಕೊಳ್ತೀನಿ. ಸೊ ನೋಡಿ, ಇದು 13.75 ಇಂಚ್ ಕರೆಕ್ಟ್ ಬಂದಿದೆ. ಸೊ ಏನ್ ಚೆಸ್ಟ್ ಮೆಷರ್ಮೆಂಟ್ ಇದೆ ಅದನ್ನ 4ರಿಂದ ಡಿವೈಡೆಡ್ ಮಾಡಿ, ಸೊ ಅದರಲ್ಲಿ ಏನ್ ಎಕ್ಸ್ಟ್ರಾ ಬರುತ್ತೆ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ ಅದಕ್ಕೆ 3 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ನಾವು ಲೈನಿಂಗ್ನ ತಗೊಳ್ಬೇಕು. ಸೊ ನೋಡಿ, ಇದು ಕರೆಕ್ಟ್ 13.75 ಇಂಚ್ ಇದೆ. ಸೊ ಇದಲ್ಲಿ ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ.
ಸೊ ಇವಾಗ ಲೆಂತ್. ಸೊ ನೋಡಿ, ಇವ್ರು ಬಂದು ಸ್ವಲ್ಪ ಶಾರ್ಟ್ ಕಡಿಮೆನೇ ಇದ್ದಾರೆ, ತುಂಬಾ ಹೈಟ್ ಕಡಿಮೆನೇ ಇದ್ದಾರೆ, ಬಟ್ ಇವರು ಹೆವಿ ಇದ್ದಾರೆ. ಸೊ ಇವ್ರದ್ದು ಬಂದು 43 ಇಂಚು ಚೆಸ್ಟ್ ರೌಂಡ್. ಸೊ ಗೊತ್ತಾಗುತ್ತೆ ನಿಮ್ಗೆ ಹೆವಿ ಸೈಜ್ ಇದ್ದಾರೆ, ಬಟ್ ಹೈಟ್ ಕಡಿಮೆ ಇದ್ದಾರೆ. ಸೊ ಹೈಟ್ ಕಡಿಮೆ ಇದ್ದಾರೆ ಅಂತ ನಾನು ಬ್ಲೌಸ್ ಲೆಂತ್ ನ ಕಡಿಮೆ ತಗೊಳ್ತೀನಾ? ಖಂಡಿತ ಇಲ್ಲ. ಸೊ ನಾನು ಬಾಡಿ ಮೆಜರ್ಮೆಂಟ್ ಹೇಗೆ ತಗೊಳ್ಳೋದು ಅನ್ನೋದನ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ, ಯಾರು ನೋಡಿಲ್ಲ ನೋಡಿ, ಅದರಲ್ಲಿ ನಾನು ಹೇಗೆ ಲೆಂತ್ ತಗೊಳ್ತೀನಿ ಅಂತ. ಸೊ ಈ ತರ 43 ಇಂಚು ಚೆಸ್ಟ್ ಇದ್ದು ಹೈಟ್ ಕಡಿಮೆ ಇರೋರ್ಗೆ ಚೆಸ್ಟ್ ಮೆಜರ್ಮೆಂಟ್ ಅನ್ನೋದು ಜಾಸ್ತಿ ಇರುತ್ತೆ. ಬಾಡಿ ಕಫ್ ಏನ್ ಬರುತ್ತೆ, ಸೊ ಅದು ದೊಡ್ಡದಿರುತ್ತೆ. ಸೊ ಆವಾಗ ನಾವು ಮೆಷರ್ಮೆಂಟ್ ತಗೊಳ್ಳೋವಾಗ ಫ್ರಂಟ್ ಪಾರ್ಟ್ ಇಂದ ಶೋಲ್ಡರ್ ಇಂದ ನಮ್ಮ ಕಫ್ ಕವರ್ ಆಗಿ ಕೆಳಗಡೆ ಹೋಗುತ್ತೆ. ಕೆಳಗಡೆ ಟೇಪ್ ಏನ್ ಕಫ್ ಕವರ್ ಆಗಿ ನಿಲ್ಲುತ್ತೆ, ಅಲ್ಲಿಗೆ ನಾವು ಲೆಂತ್ ತಗೊಳ್ಬೇಕು. ಸೊ ಆವಾಗ ಇವ್ರ ಲೆಂತ್ ತಗೊಂಡಿದ್ದು ಬಂದಾಗ ಲೆಂತ್ ಇವ್ರದ್ದು ಎಷ್ಟು ಬಂತು ಅಂದ್ರೆ 16 ಇಂಚು ಬಂತು. ರೆಡಿನೇ 16 ಇಂಚು ಬಂತು. ಹೈಟ್ ಕಡಿಮೆ ಇದ್ದಾರೆ ಆದ್ರೂ 16 ಇಂಚು ತಗೊಳ್ಬೇಕು. ಏನಕ್ಕಂದ್ರೆ ಚೆಸ್ಟ್ ಜಾಸ್ತಿ ಇದೆ, ನೀಟಾಗಿ ಕವರ್ ಆಗ್ಬೇಕು. ಸೊ ಕವರ್ ಆದಾಗ ಕವರ್ ಆಗಿ ಬ್ಲೌಸ್ ರೆಡಿ ಮಾಡಿದ್ರೆ ಬ್ಲೌಸ್ ಅನ್ನೋದು ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ. ಸೊ ರೆಡಿ 16 ಇಂಚು. ಸೊ ಅದಕ್ಕೆ 1 ಇಂಚು ಸೇರಿಸಿ 17 ಇಂಚು. ಸೊ ಕೆಲವು ಬಿಗಿನರ್ಸ್ ಎಲ್ಲ ಏನ್ ಮಾಡ್ತೀರಾ ಅಂದ್ರೆ ಹೈಟ್ ಕಡಿಮೆ ಇದ್ದಾರೆ ಅಂತ ಬ್ಲೌಸ್ ಲೆಂತ್ ನ ಕಡಿಮೆ ತಗೊಂಡ್ಬಿಡ್ತೀರಾ. ಸೊ ಅದು ಮೇನ್ ಪ್ರಾಬ್ಲಮ್. ಸೊ ಆ ತರ ಅಲ್ಲ, ಫ್ರಂಟ್ ಪಾರ್ಟ್ ಇಂದ ನಾವು ತಗೊಳ್ಬೇಕು. ಸೊ ಯಾರು ನೋಡಿಲ್ಲ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅನ್ನೋದನ್ನ ನೋಡಿ. ಸೊ ಇನ್ನು ಜಾಸ್ತಿ ನಿಮ್ಗೆ ಬೇಸಿಕ್ ನಾಲೆಡ್ಜ್ ಬೇಕಂತ ಅಂದ್ರೆ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಏಪ್ರಿಲ್ 17ನೇ ತಾರೀಕಿಂದ ಸೆಕೆಂಡ್ ಬ್ಯಾಚ್ ಶುರುವಾಗ್ತಾ ಇದೆ. ಸೊ ಅಲ್ಲಿ ನಿಮ್ಗೆ ಇದ್ರ ಬಗ್ಗೆ ಎಲ್ಲ ತುಂಬಾ ಡೀಟೇಲ್ಸ್ ಸಿಗುತ್ತೆ ವಿತ್ ಫಾರ್ಮುಲಾ. ಸೊ ಎಲ್ಲ ಸಿಗುತ್ತೆ. ಏನೇನ್ ಕಲ್ಸ್ಕೊಡ್ತೀನಿ ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಂಬರ್ಗೆ ಮೆಸೇಜ್ ಹಾಕಿದ್ರೆ ಅಲ್ಲಿ ಕೂಡ ನಿಮ್ಗೆ ವಿಡಿಯೋ ಲಿಂಕ್ ಸಿಗುತ್ತೆ. ಸೊ ನೀವು ಇಂಟ್ರೆಸ್ಟ್ ಇದ್ರೆ ಜಾಯಿನ್ ಆಗ್ಬೋದು. ಸೊ ನೋಡಿ, ನಾನು ಬ್ಯಾಕ್ ಪಾರ್ಟ್ ತಗೊಂಡಿದ್ದೀನಿ. ಸೊ 43 ಇಂಚ್ನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 10.75 ಇಂಚ್ ಬರುತ್ತೆ. 10.75 ಇಂಚ್ಗೆ 3 ಇಂಚು ಸೇರಿಸಿ ನಾವು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಳ್ಬೇಕು. ಸೊ ಇದಾದ್ಮೇಲೆ ನಾವು ಶೋಲ್ಡರ್ ಇಟ್ಕೊಬೇಕು. ಶೋಲ್ಡರ್ ಇಡಕ್ ಮುಂಚೆ ನಾವು ಬ್ಯಾಕಲ್ಲಿ ಡೀಪ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡ್ಬೇಕು. ಸೊ ಇವ್ರದ್ದು ಬ್ಯಾಕಲ್ಲಿ ಡೀಪ್ ಬಂದು 8.5 ಇಂಚ್ ಇದೆ. ಸೊ 8.5 ಇಂಚ್ ಇದ್ದಾಗ ಸೊ ಇವ್ರದ್ದು ಶೋಲ್ಡರ್ ಬಂದು 16 ಇಂಚ್ ಇದೆ. ಸೊ 8.5 ಇಂಚ್ ಇದ್ದಾಗ ಶೋಲ್ಡರ್ ಬಂದು 16 ಇಂಚ್ ಇದೆ. ಸೊ ಎಷ್ಟು ಇಟ್ಕೊಳ್ಬೇಕು? ನೆಕ್ ಅಗಲ ನಾನು ಇಲ್ಲಿ ಬಂದು 2.25 ಇಂಚ್ ಇಡ್ತಾ ಇದ್ದೀನಿ. ಬ್ಯಾಕಲ್ಲಿ ಡೀಪ್ ಇದೆ 8.5, ಸ್ವಲ್ಪ ಡೀಪ್ ನೆಕ್ಕೆ 2.25 ಇಂಚ್ ಇಡ್ತಾ ಇದ್ದೀನಿ. ಸೊ ಇಲ್ಲಿಂದ ನಾನು 3.25 ಇಂಚ್ ಇಡ್ತಾ ಇದ್ದೀನಿ. ಸೊ ಟೋಟಲ್ ಎಷ್ಟಾಯ್ತು ನಮ್ಗೆ ಇದು ಶೋಲ್ಡರ್ ಬಂದು 5.5 ಇಂಚು, ಅಂದ್ರೆ ಫೋಲ್ಡೆಡ್ ಅಲ್ಲಿ 5.5 ಇಂಚು. ಸೊ ಓಪನ್ ಮಾಡಿದಾಗ ಅದು ಬಂದು 11 ಇಂಚು. ಸೊ ಇವ್ರದ್ದು ನೋಡಿ 16 ಇಂಚು ಶೋಲ್ಡರ್ ಇವ್ರದ್ದು. ಸೊ ಅದರಲ್ಲಿ ಮೈನಸ್ ನಾವ್ ಇವಾಗ ಎಷ್ಟಿಟ್ಟಿದೀವಿ, 11 ಇಂಚ್ ಇಟ್ಟಿದೀವಿ, 11. ಸೊ 16ರಲ್ಲಿ ನಾವು 5 ಇಂಚ್ನ ಮೈನಸ್ ಮಾಡ್ಕೊಂಡಿದೀವಿ. ಸೊ ಈ ರೀತಿ ಬಂದಾಗ, ಹೆವಿ ಸೈಜ್ ಬಂದಾಗ, 8.5 ಡೀಪ್ ನೆಕ್ ಇದ್ದಾಗ ನೀವು ಏನ್ ಶೋಲ್ಡರ್ ಇರುತ್ತೆ ಅದರಲ್ಲಿ 5 ಇಂಚ್ ಮೈನಸ್ ಮಾಡ್ಕೊಂಡು ಈ ರೀತಿ ನೀವು 5.5 ಇಂಚಿನ ನಾನು ಇಲ್ಲಿ ಶೋಲ್ಡರ್ ಇಟ್ಟಿದ್ದೀನಿ. ನೆಕ್ ಅಗಲ ಬಂದು 2.25 ಇಂಚ್ ಇಟ್ಟಿದ್ದೀನಿ. ಇದು ಯಾವಾಗ ಬ್ಯಾಕಲ್ಲಿ ಡೀಪ್ ಇದ್ದಾಗ, ಬ್ಯಾಕಲ್ಲಿ ಡೀಪ್ ಕಡಿಮೆ ಇದ್ದಾಗ ಈ ಮೆಷರ್ಮೆಂಟ್ ಅಪ್ಲೈ ಆಗಲ್ಲ. ಸೊ ಅದಾದ್ಮೇಲೆ 5.5 ಇಂಚು, 5.5 ಇಂಚಿಗೆ ಅರ್ಧ ಇಂಚು ಸೇರಿಸಿ 6 ಇಂಚ್ಗೆ ನಾನು ಆರ್ಮೋಲ್ ರೌಂಡ್ನ ಮಾರ್ಕ್ ಹಾಕೊಳ್ತೀನಿ. ಆರ್ಮೋಲ್ ರೌಂಡ್ 6 ಇಂಚು, ಆರ್ಮೋಲ್ ರೌಂಡ್ ಅಲ್ಲ, ಆರ್ಮೋಲ್ ಲೆಂತ್ 6 ಇಂಚ್ಗೆ ಮಾರ್ಕ್ ಹಾಕ್ತಾ ಇದೀನಿ ನೋಡಿ. ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಸೊ ಇದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಏನ್ 5.5 ಇಂಚ್ ಮಾರ್ಕ್ ಹಾಕಿದೀವಿ, ಅದೇ 5.5 ಇಂಚ್ನ ಇಲ್ಲಿಂದ ಕೂಡ ಮಾರ್ಕ್ ಹಾಕೊಳ್ಳಿ. ಸೊ ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ಳೋಣ. ಸೊ ಈಗ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ 10.75 ಇಂಚು ರೆಡಿ. ಬ್ಲೌಸ್ ನ ಮೆಷರ್ಮೆಂಟ್ ರೆಡಿ ಎಷ್ಟಿದೆ ಅದು 10.75 ಇಂಚು. ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಅಲೈನ್ಸ್ಗೆ 2 ಇಂಚು. ಇಲ್ಲಿಂದ ನಾವು 1.25 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡ, 1.25 ಇಂಚ್ಗೆ 1.25 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ನೋಡಿ ಈ ರೀತಿ ಆರ್ಮೋಲ್ ರೌಂಡ್ ಶೇಪ್ ನ ಹಾಕೊಳ್ಳೋಣ. ಸೊ ಈ ರೀತಿ ಆರ್ಮೋಲ್ ಶೇಪ್ ರೌಂಡ್ ಹಾಕೊಂಡು ಸೊ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಬಿಡಿ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು 18 ಇಂಚು. ಸೊ ಬಾಡಿ ಮೆಷರ್ಮೆಂಟ್ ತಗೊಂಡಾಗ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು ನನ್ಗೆ ಸಿಕ್ಕಿರೋದು 18 ಇಂಚು. ಸೊ ಇಲ್ಲಿಂದ ಮೆಷರ್ ಮಾಡ್ಕೊಳ್ಳೋಣ ಆರ್ಮೋಲ್ ರೌಂಡ್ ಕರೆಕ್ಟ್ ಇದೆಯಾ ಅಂತ. ನೋಡಿ 9.25 ಇಂಚು ಬರ್ತಾ ಇದೆ, ಅಂದ್ರೆ ಕಾಲ್ ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ. ಪರವಾಗಿಲ್ಲ, ನಡೆಯುತ್ತೆ. ನಾವಿಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡಿ ನಾವು ಬ್ಲೌಸ್ ನ ಸ್ಟಿಚ್ ಮಾಡಿ ರೆಡಿ ಮಾಡೋಷ್ಟೊತ್ತಿಗೆ ಅದು ಕರೆಕ್ಟ್ ಬರುತ್ತೆ. ಕಾಲ್ ಇಂಚು ಜಾಸ್ತಿ ಬಂದ್ರೆ ಪರವಾಗಿಲ್ಲ, ಬಟ್ ಕಾಲ್ ಇಂಚು ಕಡಿಮೆ ಬರಬಾರ್ದು. ಕಡಿಮೆ ಬಂದ್ರೆ ಹಾರ್ಮೋನ್ ಟೈಟ್ ಅನ್ನೋದು ಬಂದ್ಬಿಡುತ್ತೆ. ಸೊ ಕಾಲ್ ಇಂಚು ಜಾಸ್ತಿ ಬಂದ್ರೆ ಓಕೆ, ನಡೆಯುತ್ತೆ, ಏನ್ ಪ್ರಾಬ್ಲಮ್ ಇಲ್ಲ. ಸೊ ಅದಾದ್ಮೇಲೆ ಬ್ಯಾಕ್ ಅಲ್ಲಿ ಡೀಪ್ ಬಂದು ರೆಡಿ 8.5. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ 9 ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿ 2.25 ಇಂಚ್ ಇಟ್ಟಿದ್ದೀನಿ. ಸೊ ಇಲ್ಲಿ ನೀವು 3 ಇಂಚ್ವರೆಗೂ ಬ್ರಾಡ್ ನ ಮಾರ್ಕ್ ಹಾಕೊಳ್ಬೋದು. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಈ ರೀತಿ ಒಂದು ಲೈನ್ ನ ಡ್ರಾ ಮಾಡ್ಕೊಳ್ಳಿ ಈ ತರ. ಇಲ್ಲಿ ಒಂದು ರೌಂಡ್ ಶೇಪ್ ಕೊಡೋಣ. ಸೊ ಇದಾದ್ಮೇಲೆ ಸೊಂಟದ ಸುತ್ತಳತೆ. ಸೊ ಇವ್ರದ್ದು ಸೊಂಟದ ಸುತ್ತಳತೆ ಬಂದು 40 ಇಂಚು. ಸೊ 40 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 10 ಇಂಚು ಬರುತ್ತೆ. 10ಕ್ಕೆ 1 ಇಂಚು ಸೇರಿಸ್ತಾ ಇದ್ದೀನಿ, 11 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. 1 ಇಂಚ್ ಏನಕ್ಕೆ ಸೇರಿಸ್ಕೊಂಡೆ, ಬ್ಯಾಕಲ್ಲಿ ಡಾಟ್ ಬರುತ್ತೆ. ಸೊ ಆ ಡಾಟ್ಗೋಸ್ಕರ ಫೋಲ್ಡ್ ಮಾಡಿ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ 2 ಇಂಚು ಸೀಮಿಂಗ್ ಅಲೈನ್ಸ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಈಗ ಈ ಲೈನ್ ನ ಹಾಕೊಂಡ್ಬಿಡೋಣ.
ಈ ರೀತಿ. ಸೊ ಬ್ಯಾಕ್ ಡಾಟ್ಗೆ ನಾವೇನ್ ಮಾರ್ಕ್ ಹಾಕಿದೀವಿ ಅಲ್ಲಿ ಬ್ಯಾಕ್ ಡಾಟ್ ಲೆಂತ್ ಮಾರ್ಕ್ ಹಾಕೋಣ. ನೋಡಿ, ಇಲ್ಲಿಂದ ಇಲ್ಲಿಗೆ 1 ಇಂಚಷ್ಟು ಗ್ಯಾಪ್ ಇರ್ಲಿ. ಮಿನಿಮಮ್ 5.5 ಇಂಚು ಸಿಗ್ತಾ ಇದೆ, ಇನ್ನು ಜಾಸ್ತಿನೇ ಸಿಗುತ್ತೆ. 5.5ರಿಂದ 6 ಇಂಚುವರೆಗೂ ನೀವು ಹಾಕೊಳ್ಬೋದು. ಸೊ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ನಲ್ಲ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಸೊ ಇದು ನಮ್ಮ ಬ್ಯಾಕ್ ಪಾರ್ಟ್ ನ ಮಾರ್ಕಿಂಗ್. ಸೊ ಫ್ರಂಟ್ ಪಾರ್ಟ್ ಸ್ವಲ್ಪ ಟಫ್ ಇದೆ, ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ ಹೇಗ್ ಮಾರ್ಕ್ ಮಾಡೋದು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ ಆಗಿ ತೋರಿಸ್ಕೊಡ್ತೀನಿ ನಿಮ್ಗೆ. ಸೊ ಇದು ನಮ್ಮ ಬ್ಯಾಕ್ ಪಾರ್ಟ್. ಇವಾಗ ನಾವು ಫ್ರಂಟ್ ಪಾರ್ಟ್ಗೆ ಹೋಗೋಣ. ಸೊ ಫ್ರಂಟ್ ಪಾರ್ಟ್ಗೆ ಇಲ್ಲಿ ಕಡಿಮೆ ಆಯ್ತು ನನಗೆ ಬಟ್ಟೆ. ಸೊ ಇದು ಬಂದು ಈ ತರ ಹೆವಿ ಸೈಜ್ ಇರೋರ್ಗೆ 1.25 ಮೀಟ್ರು ಅಥವಾ 1.25 ಮೀಟ್ರ್ಗಿನ್ನ 1.20 ಈ ರೀತಿ ನೀವು ಲೈನಿಂಗ್ನ ತಗೊಳ್ಬೇಕು. ಇಲ್ಲಿ ನನ್ನ ಹತ್ರ ಫಸ್ಟೇ ಇತ್ತು. ಸೊ ಅದು ವೇಸ್ಟ್ ಮಾಡೋದು ಬೇಡ ಅಂತ ತಗೊಂಡಿದ್ದೀನಿ, ನನ್ನ ಹತ್ರ ಮೊದಲೇ ಇದ್ದಿದ್ರಿಂದ. ಸೊ ಇದಕ್ಕೆ ಇಲ್ಲಿ ಶಾರ್ಟೇಜ್ ಬರ್ತಾ ಇದೆ, ಎಷ್ಟು ಶಾರ್ಟೇಜ್ ಬರುತ್ತೆ ಸೊ ಅಷ್ಟು ಎಕ್ಸ್ಟ್ರಾ ರೀಚಬಲ್ ಕಲರ್ನ ನಾನು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ತೀನಿ. ಏನಕ್ಕಂದ್ರೆ ಇದು ಬಂದು ಫ್ರಂಟ್ ಪಟ್ಟಿಗೆ ಹೋಗುತ್ತೆ. ಸೊ ಹಂಗಾಗಿ ಅಟ್ಯಾಚ್ ಮಾಡಿ ನಾನು ಆಮೇಲೆ ಮಾರ್ಕ್ ಹಾಕ್ತೀನಿ. ಸೊ ನೋಡಿ, ನಾನಿಲ್ಲಿ ನಿಮಗೆ ಗೊತ್ತಾಗ್ಲಿ ಅಂತಾನೆ ನಾನು ನನ್ನ ಹತ್ರ ಇತ್ತು ರೀಚಬಲ್ ಕಲರ್ ಲೈನಿಂಗ್ ಇತ್ತು, ಬಟ್ ನಾನು ಅದನ್ನ ಯೂಸ್ ಮಾಡಲಿಲ್ಲ. ಏನಕ್ಕಂದ್ರೆ ಕೆಲವರು ನಾನು ಟೈಲರು, ನನ್ನ ಹತ್ರ ರೀಚಬಲ್ ಕಲರ್ ಇರುತ್ತೆ, ಬಟ್ ಕೆಲವರು ಬಿಗಿನರ್ಸ್ ಹತ್ರ ಇರಲ್ಲ. ಸೊ ಯಾವ ರೀತಿ ಯೂಸ್ ಮಾಡ್ಕೊಳ್ಳೋದು, ಬೇರೆ ಕಲರ್ ಆದ್ರೂ ಪರವಾಗಿಲ್ಲ, ಅದನ್ನ ಎಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋದು ಅನ್ನೋದು ಒಂದು ಗೊತ್ತಾಗ್ಲಿ ಈ ವಿಡಿಯೋದಿಂದ ಅಂತ ನಾನು ಇದನ್ನ ಯೂಸ್ ಮಾಡ್ತಾ ಈ ಕಲರ್ ಯೂಸ್ ಮಾಡಿದ್ದೀನಿ. ಸೊ ನೋಡಿ, ರೆಡಿ 16 ಇಂಚು. ಸೊ ಇಷ್ಟು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ರೆಡಿ 16 ಇಂಚು. ಬ್ಯಾಕ್ ಪಾರ್ಟ್ಗೆ 1 ಇಂಚ್ ಸೇರಿಸ್ದೆ, 17 ಇಂಚ್ ಮಾಡಿದೆ. ಫ್ರಂಟ್ ಪಾರ್ಟ್ಗೆ ರೆಡಿ 16 ಇಂಚು, ಅದಕ್ಕೆ 2.5 ಇಂಚು ಸೇರಿಸ್ಬೇಕು. ನೋಡಿ, 16 ಇಂಚ್ಗೆ 2.5 ಇಂಚು ಸೇರಿಸಿದಾಗ 18.5 ಇಂಚ್ ಆಗುತ್ತೆ. ನೋಡಿ, ಇಲ್ಲಿ 18.5 ಇಂಚ್ಗೆ <clears throat> ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಂಡು ಎಕ್ಸ್ಟ್ರಾ ಏನಿದೆ ಅದನ್ನ ಕಟ್ ಮಾಡಿ ತೆಗೆದ್ಬಿಡೋಣ. ಸೊ ಬಾಟಮ್ ಪಾರ್ಟ್ ಅಲ್ಲೇ ನೀವು ಅಟ್ಯಾಚ್ ಮಾಡ್ಕೊಳ್ಬೇಕು. ಏನಕ್ಕೆ ಬಾಟಮ್ ಪಾರ್ಟ್ ಅಲ್ಲೇ ಅಟ್ಯಾಚ್ ಮಾಡ್ಕೊಳ್ಬೇಕು? ಫಸ್ಟೇ ಹೇಳ್ದೆ, ಇಲ್ಲಿ ಫ್ರಂಟ್ ಪಟ್ಟಿ ಬರುತ್ತೆ. ಸೊ ಫ್ರಂಟ್ ಪಟ್ಟಿಗೆ ಹೋಗುತ್ತೆ, ಹಂಗಾಗಿ ಒಳಗಡೆ ಹೋಗುತ್ತೆ, ಯಾವುದೇ ತೊಂದರೆ ಇರಲ್ಲ. ಸೊ ಗೊತ್ತಾಯ್ತಲ್ಲ ಕಡಿಮೆ ಬಂದಾಗ ಯಾವ ರೀತಿ ಮಾಡ್ಕೊಳ್ಬೇಕಂತ. ಸೊ ಇವಾಗ ನಾವು ಫಸ್ಟು ಹುಪ್ಪಟ್ಟಿ ಕಾಜಾ ಪಟ್ಟಿಗೆ ಅಂತ ಹೇಳ್ಬಿಟ್ಟು ಹಾಫ್ ಇಂಚ್ಗೆ ಇಲ್ಲಿ ಮಾರ್ಕ್ ಹಾಕೊಂಡ್ಬಿಡೋಣ.
ಸೊ ಈ ರೀತಿ ಮಾರ್ಕ್ ಹಾಕೊಳ್ಳೋದ್ರಿಂದ ಫ್ರಂಟ್ ಪಾರ್ಟ್ ಅಲ್ಲಿ ಗ್ಯಾಪ್ ಬರಲ್ಲ. ಸೊ ಅದು ಮೇಯ್ನು. ಈಗ ಇಲ್ಲಿಂದ ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಇಟ್ಟಿದ್ವಿ ಸೊ ಅಷ್ಟೇ, ಅಂದ್ರೆ 2.25 ಇಂಚು ನೆಕ್ ಆಗಲ್ಲ. ಸೊ ಟೋಟಲ್ 5.5 ಇಂಚು ಶೋಲ್ಡರ್. ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಇಟ್ಟಿದ್ವಿ ಆ ತರ ಮಾರ್ಕ್ ಹಾಕೊಳ್ತಾ ಇದ್ದೀನಿ. 5.5ಗೆ ಹಾಫ್ ಇಂಚು ಸೇರಿಸಿ 6 ಇಂಚಿಗೆ ಆರ್ಮೋಲ್ ಲೈನ್ ಲೆಂತ್. ಗೊತ್ತಾಯ್ತಲ್ಲ ಯಾವ ರೀತಿ ಮಾಡ್ಕೊಳ್ಬೇಕು, ಯಾವ ರೀತಿ ಶೋಲ್ಡರ್ ಮೈನಸ್ ಮಾಡ್ಕೊಳ್ಬೇಕು, ಯಾವ ರೀತಿ ಹಾರ್ಮೋಲ್ನ ಇಟ್ಕೊಳ್ಬೇಕು ಅನ್ನೋದು ಇದರಲ್ಲಿ ನಿಮ್ಗೆ ಡೀಟೇಲ್ ಆಗಿ ಗೊತ್ತಾಗ್ತಾ ಇದೆ. ಸೊ ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಏನು 5.5 ಇಂಚಿಗೆ ಮಾರ್ಕ್ ಹಾಕಿದೀವಿ, ಅದೇ 5.5 ಇಂಚಿಗೆ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಒಂದು ಲೈನ್ ಹಾಕೊಳ್ಳಿ ಈ ರೀತಿ. ಎದೆಯ ಸುತ್ತಳತೆಯ 4ನೇ ಒಂದು ಭಾಗ ಅಂದ್ರೆ 10.75 ಇಂಚು ಇಲ್ಲಿ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಸೊ ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಹಾಕೊಳ್ತಾ ಇದ್ದೀನಿ, ಏನಕ್ಕಂದ್ರೆ ಫ್ರಂಟ್ ಅಲ್ಲಿ ಡಾಟ್ ಬರುತ್ತೆ, ಸೊ ಆ ಡಾಟ್ಗೋಸ್ಕರ. ಇಲ್ಲಿಂದ 3/4 ಇಂಚಿಗೆ ಒಂದು ಮಾರ್ಕ್ ಹಾಕೊಂಡು ಫ್ರಂಟ್ ಶೇಪ್ ಕೊಡೋಣ, ಫ್ರಂಟ್ ಆರ್ಮೋಲ್ ಶೇಪ್. ಸೊ ಈ ರೀತಿ ಆರ್ಮೋಲ್ ಶೇಪ್ ಹಾಕೊಳ್ಳಿ. ಸೊ ಈ ಶೇಪ್ ಹಾಕೊಂಡಿದ್ದಾದ್ಮೇಲೆ ಸೊ ನೆಕ್ಸ್ಟ್ ನಾವು ಮಾಡ್ಬೇಕಾಗಿರೋದು ಫ್ರಂಟ್ ಡೀಪ್. ಸೊ ಇವ್ರದ್ದು ಫ್ರಂಟ್ ಡೀಪ್ ಬಂದು, ಸೊ ಇವ್ರದ್ದು ಫ್ರಂಟ್ ಅಲ್ಲಿ ಡೀಪ್ ಬಂದು 7 ಇಂಚು. ಸೊ 7 ಇಂಚಿಗೆ ಅರ್ಧ ಇಂಚು ಸೇರಿಸಿ 7.5 ಇಂಚಿಗೆ ಮಾರ್ಕ್ ಹಾಕೊಳ್ತಿದ್ದೀನಿ. ಇಲ್ಲಿ 2.25, ಇಲ್ಲೂ ಅಷ್ಟೇ ಸಾಕು, 2.25 ಇಂಚೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಈಗ ಈ ಲೈನ್ನ ಹಾಕೊಂಡು ಒಂದು ಬಾಕ್ಸ್ನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ರೌಂಡ್ ಶೇಪ್ ಕೊಡಿ. ಸೊ ಇದಾದ್ಮೇಲೆ ನೆಕ್ಸ್ಟು ಬಸ್ಟ್ ಪಾಯಿಂಟ್ ಅಥವಾ ಮಿಡಲ್ ಚೆಸ್ಟ್ ಲೈನ್. ಸೊ ಇವ್ರದ್ದು ಬಾಡಿ ಮೆಷರ್ಮೆಂಟ್ ತಗೊಂಡಿರೋ ಪ್ರಕಾರ ಬಸ್ಟ್ ಪಾಯಿಂಟ್ ಬಂದು 12.5 ಇಂಚು. ಸೊ 12.5 ಇಂಚಿಗೆ ಅರ್ಧ ಇಂಚು ಸೇರಿಸಿ 13 ಇಂಚಿಗೆ ಮಾರ್ಕ್ ಹಾಕೊಳ್ತಿದ್ದೀನಿ. ಸೊ ಇದು ಕಂಪ್ಲೀಟ್ ನಾನು ಬಾಡಿ ಮೆಷರ್ಮೆಂಟ್ ಪ್ರಕಾರ ಮಾರ್ಕ್ ಮಾಡ್ತಾ ಇರೋದು, ಯಾವುದೇ ಫಾರ್ಮುಲಾ ಯೂಸ್ ಮಾಡ್ತಾ ಇಲ್ಲ. ಫಾರ್ಮುಲಾ ಯೂಸ್ ಮಾಡಿ ಮಾರ್ಕ್ ಮಾಡುವಂಥದ್ದು ಸುಮಾರು ಬ್ಲೌಸ್ನ ತೋರಿಸಿದ್ದೀನಿ. ಸೊ ಅಂಥವ್ರು ಆ ವಿಡಿಯೋಸ್ನ ನೋಡ್ಬೋದು. ಇದು ಕಂಪ್ಲೀಟ್ ಬಾಡಿ ಮೆಷರ್ಮೆಂಟ್ ತಗೊಂಡು ಮಾಡ್ತಾ ಇರುವಂಥದ್ದು. ಸೊ ಅದಾದ್ಮೇಲೆ ಇಲ್ಲಿಂದ ಕೆಳಗೆ 2.5 ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ಇದು ಎಲ್ಲಾ ಸೈಜ್ಗೂ ಸೇಮ್ 2.5 ಇಂಚು. ಸೊ ಮಾರ್ಕ್ ಹಾಕೊಂಡು ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ನೋಡಿ, chest line, bust line, under bust line, last ಅಲ್ಲಿ ಬರೋದೇ ವೇಸ್ಟ್ ಲೈನ್, ಸೊಂಟದ ಸುತ್ತಳತೆ.
ಸೊ ನೋಡಿ, ಕೆಲವ್ರಿಗೆ ಇಲ್ಲಿಂದ ಈ ಗ್ಯಾಪ್ ಬಂದು ಇಷ್ಟು ಬರಲ್ಲ, ಕಡಿಮೆ ಬರುತ್ತೆ. ಸೊ ಏನಕ್ಕೆ? ಕಫ್ ಚೆಸ್ಟ್ ಕಡಿಮೆ ಇರುತ್ತೆ. ಸೊ ಇಲ್ಲಿ ಬಂದು ಇಲ್ಲಿಂದ ಇಲ್ಲಿಗೆ ಗ್ಯಾಪ್ ಜಾಸ್ತಿ ಬಂದಿದೆ. ಏನಕ್ಕಂದ್ರೆ ನಾನು ಬಾಡಿ ಮೆಷರ್ಮೆಂಟ್ ತಗೊಂಡಾಗ ಏನಿದೆ ಕಫ್ ಇದೆ ಅವ್ರದ್ದು ಕಫು. ಸೊ ಆ ಕಫ್ ಕಂಪ್ಲೀಟ್ ಕವರ್ ಆಗಿ ತಗೊಂಡಾಗ ನನಗೆ ಈ ಶೋಲ್ಡರ್ ಇಂದ ಬಸ್ಟ್ ಪಾಯಿಂಟ್ ಏನಿದೆ, ಶೋಲ್ಡರ್ ಇಂದ ಬಸ್ಟ್ ಪಾಯಿಂಟ್ ಲೆಂತ್ ಬಂದು ಅವ್ರದ್ದು ಇಷ್ಟಿದೆ 12.5 ಇಂಚು. ಏನಕ್ಕೆ? ಹೆವಿ ಚೆಸ್ಟ್ ಇರೋದ್ರಿಂದ. ಸೊ ನೋಡಿ, ಹೆವಿ ಚೆಸ್ಟ್ ಇರೋದ್ರಿಂದ ಇಲ್ಲಿಂದ ನಿಮ್ಮ ಚೆಸ್ಟ್ ಶುರುವಾಯ್ತು ಅಂದ್ರೆ ನೋಡಿ ಈ ರೀತಿ ಕವರ್ ಆಗುತ್ತೆ. ಚೆಸ್ಟ್ ಸೈಜ್ ಅನ್ನೋದು ದೊಡ್ಡದಿದ್ದಾಗ ಈ ರೀತಿ ಕವರ್ ಆಗುತ್ತೆ. ಸೊ ಕವರ್ ಆದಾಗ ನನಗ್ ಸಿಕ್ಕಿರುವಂತದ್ದು 12.5. ಸೊ ಕೆಲವ್ರದ್ದು ಕಡಿಮೆ ಇರುತ್ತೆ ಚೆಸ್ಟ್ ರೌಂಡು, ಕೆಲವ್ರದ್ದು ಹೈಟ್ ಕಡಿಮೆ ಇರೋರ್ದು ಆಲ್ಮೋಸ್ಟ್ ಹೈಟ್ ಕಡಿಮೆ ಇದ್ದು ಅವರು ದಪ್ಪ ಇರೋರ್ದು ಆಲ್ಮೋಸ್ಟ್ ಚೆಸ್ಟ್ ರೌಂಡ್ ದಪ್ಪ ಬರುತ್ತೆ, ದೊಡ್ಡದು ಬರುತ್ತೆ. ಸೊ ಆವಾಗ ಏನಾಗುತ್ತೆ ನಮ್ಗೆ ಇಲ್ಲಿಂದ ಈ ಚೆಸ್ಟ್ ಇಂದ ಮಿಡಲ್ ಚೆಸ್ಟ್ ಲೈನ್ ಅಥವಾ ಬಸ್ಟ್ ಪಾಯಿಂಟ್ ಲೈನ್ ಅನ್ನೋದಕ್ಕೆ ಇಲ್ಲಿ ಗ್ಯಾಪ್ ಬರುತ್ತೆ. ಸೊ ಅರ್ಥ ಆಯ್ತು ಅನ್ಕೊಳ್ತೀನಿ. ನೋಡಿ, ಚೆಸ್ಟ್ ರೌಂಡು ಬಂದು ಇವ್ರದ್ದು 43 ಇಂಚು ಮಾರ್ಕ್ ಹಾಕಿದೀನಿ. ಬಸ್ಟ್ ರೌಂಡ್ ಬಂದು ಇವ್ರದ್ದು ಅಂದ್ರೆ ಮಿಡಲ್ ಚೆಸ್ಟ್ ಲೈನ್ ಅಥವಾ ಬಸ್ಟ್ ಲೈನ್ ಬಂದು 44.5 ಇಂಚು. ಸೊ ಅಂದ್ರೆ ಚೆಸ್ಟ್ ಮೆಷರ್ಮೆಂಟ್ಗಿನ್ನ 1.5 ಇಂಚು ಜಾಸ್ತಿ ಇದೆ. ಸೊ ಇವಾಗ 44.5 ಇಂಚ್ನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 11 ಕಾಲ್ಗಿನ್ನ ಸ್ವಲ್ಪ ಕಡಿಮೆ ಬರುತ್ತೆ. ಸೊ ಇಲ್ಲಿ 11 ಕಾಲು ಹಾಕೊಳ್ತೀನಿ, ಪರವಾಗಿಲ್ಲ ನಡೆಯುತ್ತೆ, 11 ಕಾಲು. ಸೊ ಅದೇ ಮೆಷರ್ಮೆಂಟ್ನ ಇಲ್ಲೂ ಕೂಡ ಹಾಕೊಳ್ಳಿ, ಹಾಗೆ ಲಾಸ್ಟ್ ಅಲ್ಲೂ ಕೂಡ ಅದೇ ಮೆಷರ್ಮೆಂಟ್ನ ಹಾಕೊಬೇಕು, 11 ಕಾಲು. ಸೊ ಈ ರೀತಿ ಲೈನ್ ಹಾಕೊಳ್ಳಿ. ಏನ್ ಪಾಯಿಂಟ್ಸ್ ನಾವು ಮಾರ್ಕ್ ಹಾಕಿದೀವಿ ಅದಷ್ಟು ಒಂದು ಲೈನ್ ಮೇಲೆ ಬರೋ ತರ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸ್ಗೆ 2 ಇಂಚು. ಸೊ ನೋಡಿ ಕರೆಕ್ಟ್ ಬಂದಿರುತ್ತೆ. ಸೊ ಫಸ್ಟೇ ನಾನು ಕ್ಯಾಲ್ಕುಲೇಟ್ ಮಾಡಿ ಹೇಳೋದು ಅದಕ್ಕೇನೆ 3 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ ಅಂತ. ಕೆಲವ್ರು ಹೇಳ್ತಾರೆ 2 ಇಂಚು ಸಾಕಾ ಮೇಡಮ್ ಅಂತ. 2 ಇಂಚ್ ಹೆಂಗ್ ಸಾಲುತ್ತೆ ನೋಡಿ. ಚೆಸ್ಟ್ ಮೆಷರ್ಮೆಂಟ್ ಬಂದು 43, ಬಸ್ಟ್ ಮೆಷರ್ಮೆಂಟ್ ಬಂದು 44.5, 44.5. ಸೊ ಇಲ್ಲಿ ಎಷ್ಟಾಗುತ್ತೆ ಅಲ್ಲೇ ಇಷ್ಟು ಹಾಕಕ್ಕಾಗಲ್ಲ. ಇಲ್ಲಿ ನಾವಿಲ್ಲಿ ಏನು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಿ ಡಾಟ್ಗೆ ಹೋಗುತ್ತೆ. ಸೊ ಹಾಫ್ ಇಂಚ್ ಡಾಟ್ಗೆ ಎಕ್ಸ್ಟ್ರಾ ತಗೊಳ್ಬೇಕು, ಬಸ್ಟ್ ಪಾಯಿಂಟ್ ದೊಡ್ಡದು ಬರುತ್ತೆ. ಸೊ ಹಂಗಾಗಿ 3 ಇಂಚ್ ಎಕ್ಸ್ಟ್ರಾ ತಗೊಂಡ್ಬಿಡಿ. ಸೊ ಅದಾದ್ಮೇಲೆ ಬಸ್ಟ್ ಸುತ್ತಳತೆ, ಬಸ್ಟ್ ಪಾಯಿಂಟ್ ನ ಸುತ್ತಳತೆ ಮಾರ್ಕ್ ಹಾಕಿದ್ದಾಯ್ತು. ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಅಲವೆನ್ಸ್ಗೆ 2 ಇಂಚು ಮಾರ್ಕ್ ಹಾಕಿದ್ದಾಯ್ತು. ಇದಾದ್ಮೇಲೆ ಇಲ್ಲಿಂದ ನಾವು ಮೇನ್ ಡಾಟ್ ಮಾರ್ಕ್ ಹಾಕ್ಲಿಕ್ಕೆ ಇವ್ರದ್ದು ಏನ್ ಚೆಸ್ಟ್ ಮೆಷರ್ಮೆಂಟ್ ಇದೆ 43 ಡಿವೈಡೆಡ್ ಬೈ 10, 10ರಿಂದ ಡಿವೈಡ್ ಮಾಡಬೇಕು ಚೆಸ್ಟ್ ಮೆಷರ್ಮೆಂಟ್ ನ. ಸೊ ಅವಾಗ ಎಷ್ಟು ಬಂತು, 4.3 ಬಂತು. ಸೊ ಅದನ್ನ ನೀವು 4.5ಗೆ ಕನ್ವರ್ಟ್ ಮಾಡ್ಕೊಂಡು ಮಾರ್ಕ್ ಹಾಕೊಳ್ಳಿ.
4.3 ಬಂತು. ಇನ್ 2 ಪಾಯಿಂಟ್ ನಾವು ಜಾಸ್ತಿ ತಗೊಂಡು ನೋಡಿ 4.3 ಬಂದಿದೆ. 2 ಪಾಯಿಂಟ್ ಅದಕ್ಕೆ ಆಡ್ ಮಾಡ್ಕೊಂಡು ನೀವು 4.5ಗೆ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲೂ ಅದೇ ಮಾರ್ಕ್, ಇಲ್ಲೂ ಅದೇ ಮಾರ್ಕು. ಸೊ ಇಲ್ಲಿಂದ ಸ್ಕೇಲ್ ಅಲ್ಲಿ ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ನಮ್ಮ ಮೇನ್ ಡಾಟ್ ಲೆಂತ್ ಇದು, ಇಲ್ಲಿಂದ ಇಲ್ಲಿಗೆ ಏನಿದೆ ಲೆಂತ್ ಅದು. ಸೊ ಈಗ ಅಗಲ ಹಾಕೊಳ್ಬೇಕು. ಸೊ ಅಗಲ ಹೇಗೆ ಹಾಕೊಳ್ಳೋದು, ಇವ್ರದ್ದು ಸೊಂಟದ ಸುತ್ತಳತೆ ವೇಸ್ಟ್ ರೌಂಡ್ ಬಂದು 40 ಇಂಚು. 40 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಷ್ಟು ಬರುತ್ತೆ, 10 ಇಂಚ್ ಬರುತ್ತೆ. ನೋಡಿ ಇಲ್ಲಿಂದ ಇಲ್ಲಿಗೆ 10 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಎಷ್ಟು ಮಿಕ್ತಾ ಇದೆ ನಮ್ಗೆ, 1.25 ಇಂಚ್ ಮಿಕ್ತಾ ಇದೆ. ಆ 1.25 ಇಂಚ್ನ ಎರಡೂ ಕಡೆ ಹಂಚಬೇಕು ಅಷ್ಟೇ. ಇಲ್ಲಿ ಏನ್ ಮಿಗುತ್ತೆ ಈ ಡಾಟ್ ಅಲ್ಲಿ ಕವರ್ ಮಾಡ್ಬೇಕು ನಾವ್ ಅದನ್ನ. ಇವಾಗ ಒಂದು ಲೈನ್ ಹಾಕೊಳ್ಳಿ ಈ ರೀತಿ. ಇದಾದ್ಮೇಲೆ ಈ ಲೈನ್ ಇದೆಯಲ್ಲ, ಈ ಲೈನ್ ಇಂದ ಮೇಲಕ್ಕೆ 1 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಇಲ್ಲಿಂದ ಇದನ್ನ ಶೇಪ್ ಕೊಡಿ. ಇದು ನಮ್ಮ ಫ್ರಂಟ್ ಪಟ್ಟಿ. ನಾನು ಏನ್ ಎಕ್ಸ್ಟ್ರಾ ಅಟ್ಯಾಚ್ ಮಾಡಿದೀನಿ ಇದು ಫ್ರಂಟ್ ಪಟ್ಟಿಗೆ ಹೋಗುತ್ತೆ. ನೋಡಿ ಇಲ್ಲಿ ಶೇಪ್ ಕೊಡ್ತಾ ಇದ್ದೀನಿ, ಫ್ರಂಟ್ ಪಟ್ಟಿಗೆ ಹೋಗುತ್ತೆ ಇದು. ಸೊ ಫ್ರಂಟ್ ಪಟ್ಟಿ ಮಾರ್ಕ್ ಹಾಕಿಲ್ಲ ಅಂತ ಕೆಲವರು ಹೇಳ್ತೀರಾ. ಸೊ ಫ್ರಂಟ್ ಪಟ್ಟಿ ನಾನು ಮಾರ್ಕ್ ಹಾಕಿದ್ದೀನಿ ನೋಡಿ ಏನ್ ಮಿಗುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ಫಸ್ಟೇ ನಾವು ಲೈನ್ ಹಾಕಿರ್ತೀವಿ. ಈ ಲೈನ್ ಇಂದ 1 ಇಂಚ್ ಮೇಲೆ ತಗೊಂಡು ಇಲ್ಲೊಂದು ಶೇಪ್ ಕೊಟ್ರೆ ನಮ್ಮ ಫ್ರಂಟ್ ಪಟ್ಟಿ ರೆಡಿ. ಫುಲ್ಲು ಈಸಿಯಾಗಿ ಮಾಡ್ಕೊಬೋದು, ಜಾಸ್ತಿ ತಲೆ ಕೆಡಿಸ್ಕೊಳಂಗಿಲ್ಲ. ಸೊ ಇವಾಗ ಇಲ್ಲಿ ಏನ್ ಲೈನ್ ಹಾಕಿದೀವಿ, ಇಲ್ಲಿಂದ 2 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಈ ಪಾಯಿಂಟ್ ಇಂದ 1.5 ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳಿ. ನೋಡಿ 1.5 ಇಂಚಿಗೆ ಮಾರ್ಕ್ ಹಾಕೊಂಡು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಹಾಫ್ ಇಂಚು ಇದ್ರ ಮೆಷರು, ಈ ಕಡೆ ಕಾಲ್ ಇಂಚು, ಈ ಕಡೆ ಕಾಲ್ ಇಂಚು. ಸೊ ಈ ರೀತಿ ಡಾಟ್ ಮಾರ್ಕ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ 2 ಇಂಚು ಮೇಲಕ್ಕೆ ಇನ್ನೊಂದು ಮಾರ್ಕ್ ಹಾಕೊಳ್ಳಿ. ಈ ಪಾಯಿಂಟ್ ಇದೆಯಲ್ಲ, ಇಲ್ಲಿಂದ 1.5 ಇಂಚಿಗೆ ಮಾರ್ಕ್ ಹಾಕೊಂಡು ಈ ರೀತಿ ಲೈನ್ ಹಾಕೊಳ್ಳಿ. ಇದು ಕ್ರಾಸ್ ಆಗಿ ಬರೋದ್ ಲೈನ್. ಇಲ್ಲೂ ಅಷ್ಟೇ ಹಾಫ್ ಇಂಚ್ ಮೆಷರ್ಮೆಂಟ್. ಸೊ ಫಸ್ಟೇ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಫ್ರಂಟ್ಗೆ ಏನ್ ರೆಡಿ ಇದೆ ಅದಕ್ಕೆ 2.5 ಇಂಚ್ ಆಡ್ ಮಾಡ್ಕೊಂಡಿರ್ತೀವಿ. ಸೊ ನೋಡಿ ಹಾಫ್ ಇಂಚು, ಹಾಫ್ ಇಂಚು, ಇಲ್ಲಿ 1 ಇಂಚು, ಹಾಗೆ ಇಲ್ಲಿ ಹಾಫ್ ಇಂಚು ಹೋಗುತ್ತೆ. ಸೊ ಟೋಟಲ್ 2.5 ಇಂಚು. ಸೊ ಅದಾದ್ಮೇಲೆ ಈ ಪಾಯಿಂಟ್ ಇಂದ ಮತ್ತೆ 1.5 ಇಂಚ್ ಇಲ್ಲಿ ಮಾರ್ಕ್ ಹಾಕೊಂಡು ಈ ರೀತಿ ನೇರ ಗೆರೆ ಹಾಕೊಳ್ಳಿ. ಇಲ್ಲಿ ಹಾಫ್ ಇಂಚ್ ನೋಡಿ, ಇಲ್ಲಿ ಎಕ್ಸ್ಟ್ರಾ ತಗೊಂಡಿದೀವಲ್ಲ ಹಾಫ್ ಇಂಚು, ಅದು ಇಲ್ಲಿ ಕವರ್ ಆಗುತ್ತೆ. ಸೊ ನಮ್ಮ ಫ್ರಂಟ್ ಪಾರ್ಟ್ ನ ಮಾರ್ಕ್ ಇಷ್ಟೇ, ಬ್ಯಾಕ್ ಹಾಗೂ ಫ್ರಂಟ್ ಪಾರ್ಟ್ ಮಾರ್ಕ್. ಸೊ ಇವಾಗ ಕಟ್ ಮಾಡ್ಕೊಳ್ಳೋಣ ಇದನ್ನ. ನೋಡಿ ಫ್ರಂಟ್ ಪಟ್ಟಿ ಸಿಕ್ತು ನಮ್ಗೆ, ಫ್ರಂಟ್ ಪಟ್ಟಿ. ಸೊ ಅದಾದ್ಮೇಲೆ ನೆಕ್ ಕಟಿಂಗ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ನಮ್ಮ ಆರ್ಮೋಲ್ ಲೈನ್.
ನೋಡಿ, ನಮ್ಮ ಹೆವಿ ಚೆಸ್ಟ್ ಇರುವಂತಹ, ಡೀಪ್ ನೆಕ್ ಇಟ್ಟು ಹೆವಿ ಚೆಸ್ಟ್ ಇರುವಂತಹ ಬ್ಲೌಸ್ನ ಕಟಿಂಗ್ ಡೀಟೇಲ್ಸ್ ಇದು. ಸೊ I hope ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಚೆಸ್ಟ್ ಜಾಸ್ತಿ ಹೆವಿ ಚೆಸ್ಟ್ ಇದ್ದಾಗ ನಾವು ಯಾವ ರೀತಿ ಮಾರ್ಕ್ ಹಾಕೊಳ್ಬೇಕು ಸೊ ಅಂತ ಅರ್ಥ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕು, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಒಂದ್ ಕೊಡಿ. ಹಾಗೆ ಫಸ್ಟ್ ಸ್ಟಾರ್ಟಿಂಗ್ ಹೇಳ್ದಾಗೆ online class, basic tailoring online ಕ್ಲಾಸ್ನ ಸೆಕೆಂಡ್ ಬ್ಯಾಚ್ನ ಏಪ್ರಿಲ್ 17ನೇ ತಾರೀಕಿಂದ ಶುರು ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮಗೆ ಅಲ್ಲಿ ಡೀಟೇಲ್ಸ್ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ಮಾತ್ರ ಮೆಸೇಜ್ ಹಾಕಿ, ಅದರ್ವೈಸ್ ಮೆಸೇಜ್ ಹಾಕಕ್ ಹೋಗ್ಬೇಡಿ. ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇರೋರು ಮಾತ್ರ. ಸೊ ಆಲ್ರೆಡಿ ನಾನೊಂದು ವಿಡಿಯೋ ಮಾಡಿದ್ದೀನಿ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ನಾವು ಏನೇನೆಲ್ಲ ಹೇಳ್ಕೊಡ್ತೀವಿ ಅಂತ. ಸೊ ಆಲ್ರೆಡಿ ಒಂದು ಬ್ಯಾಚ್ ರನ್ ಆಗ್ತಾ ಇದೆ. ಸೆಕೆಂಡ್ ಬ್ಯಾಚಿಗೆ ಸೇರ್ಕೊಳ್ಳೋರ್ಗೆ ಯಾರಿಗೆ ಇಂಟ್ರೆಸ್ಟ್ ಇದೆ, ಏಪ್ರಿಲ್ 17ನೇ ತಾರೀಕಿಂದ ಶುರುವಾಗುತ್ತೆ. ಜಾಯಿನ್ ಆಗೋರು ಜಾಯಿನ್ ಆಗ್ಬೋದು. ಸೊ ನೆಕ್ಸ್ಟು ಟಾಪಿಕಲ್ಲಿ ಏನು ಆರ್ಮೋಲ್ ನಾವು ಮಾರ್ಕ್ ಮಾಡ್ಕೊಂಡಿದೀವಿ, ಇವ್ರ ಆರ್ಮೋಲ್ ಮೆಷರ್ಮೆಂಟ್ ಪ್ರಕಾರ ಇದಕ್ಕೆ ಮ್ಯಾಚ್ ಆಗೋ ರೀತಿ ಸ್ಲೀವ್ನ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು ಅಂದ್ರೆ, ಕೆಲವರು ಕಮೆಂಟ್ಸ್ ಹಾಕ್ತೀರಾ ಈಗಲೂ ಸ್ಲೀವ್ ಏರು ಪೇರು ಬರುತ್ತೆ, ಚಿಕ್ಕದು ದೊಡ್ಡದು ಬರುತ್ತೆ, ಇಲ್ಲಿ ಏನಿದೆ ಆರ್ಮೋಲ್ ಲೈನಿಗೆ ಮ್ಯಾಚ್ ಆಗಲ್ಲ. ಸೊ ಇದೊಂದು ಬಹಳ interesting topic. So next topic ಅಲ್ಲಿ ಇದಕ್ಕೆ ಮ್ಯಾಚ್ ಆಗೋ ಹಾಗೆ ನಾವು ಯಾವ ರೀತಿ ಸ್ಲೀವ್ನ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದು ಕಂಪ್ಲೀಟ್ ಡೀಟೇಲ್ ಆಗಿ ತೋರಿಸ್ತೀನಿ. ಸೊ ಮಿಸ್ ಮಾಡಬೇಡಿ, ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ಗೆ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.